ಡಿಸಿ ಅವರು ಬರಲೇಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ.
ಬೋಲೋ ಭಾರತ್ ಮಾತಾ ಕಿ. ಬಡ ವಿದ್ಯಾರ್ಥಿಗಳ ಜೀವನದ ಜೊತೆ ಚೆಲ್ಲಾಟವಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ
ಹೇಳಿ ಧಿಕ್ಕಾರ.
ಬಡ ವಿದ್ಯಾರ್ಥಿಗಳ ಜೀವನದ ಜೊತೆ ಚೆಲ್ಲಾಟವಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ.
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು, ಬರಲೇಬೇಕು, ಬರಲೇಬೇಕು.
ಡಿಸಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ. ಬಡ ವಿದ್ಯಾರ್ಥಿಗಳ ಜೀವನದ ಜೊತೆ ಆಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ವಿದ್ಯಾರ್ಥಿ ಶಕ್ತಿ ಗುಡುಗಿದರೆ ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಬಡ ವಿದ್ಯಾರ್ಥಿಗಳ ಜೀವನದ ಜೊತೆ ಆಟವಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಬಡ ವಿದ್ಯಾರ್ಥಿಗಳ ಜೀವನದ ಜೊತೆ ಆಟವಾಡುತ್ತಿರುವ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ ಜೈ. ಬೋಲೋ ಭಾರತ್ ಮಾತಾ ಕಿ ಜೈ. ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ,
ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ವಿದ್ಯಾರ್ಥಿ ಶಕ್ತಿ ಗುಡುಗಿದರೆ
ವಿಧಾನಸೌಧ ನಡುಗುವುದು.
We want We want ವಿದ್ಯಾರ್ಥಿ ವಿರೋಧಿ ಸರ್ಕಾರಕ್ಕೆ,
justice, justice. ಧಿಕ್ಕಾರ ಧಿಕ್ಕಾರ,
ವಿದ್ಯಾರ್ಥಿ ವಿರೋಧಿ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ.
ಬರಲೇಬೇಕು, ಬರಲೇಬೇಕು.
ಅಮ್ಮ ಬರ್ರಮ್ಮ ಎಲ್ಲರೂ.
ಫ್ಲಾಗ್ ಎಲ್ಲ ಹಿಡಿಯಕ್ಕೆ ಹೇಳಿ, ಬುಕ್ ಹಿಡೀರಿ. ನೀವು ಬ್ಯಾನರ್ ಸ್ವಲ್ಪ ಮೇಲೆ ಹಿಡೀರಿ, ಇದು ಸ್ವಲ್ಪ ಸ್ವಲ್ಪ ಬ್ಯಾನರ್ ಮೇಲೆ ಹಿಡೀರಿ.
ಆಗಮಿಸಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಪ್ರತಿಭಟನೆಗೆ ಒಂದು ಬೆಂಬಲವನ್ನ ನೀಡ್ತಿರ್ ನೀಡಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅದೇ ರೀತಿಯಾಗಿ ಈ ಒಂದು ಪ್ರತಿ
ಬಲ ಭಾರತ್ ಮಾತೆ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ನಾವು ರಸ್ತೆಗಿಳಿದನೆಯನ್ನ ಮಾಡ್ತಾ ಇದ್ದೇವೆ. ಈ ಹಿಂದೆ ವಿಶ್ವವಿದ್ಯಾಲಯದ ಮುಂಬೈ ಪ್ರತಿಭಟನೆ ಮಾಡಿ ಜೊತೆಗೆ ಅನೇಕ ವಿದ್ಯಾರ್ಥಿ ಸಂಘಟನೆ ಜೊತೆಗೆ ವಿದ್ಯಾರ್ಥಿ ಕಾಲೇಜಿನ ಬೆಂಬಲ ಮತ್ತು ಯೂನಿವರ್ಸಿಟಿಗಳ ಸಿಬ್ಬಂದಿಗಳು ಸೇರ್ಕೊಂಡು ಇದೇ ವೃತ್ತದಲ್ಲಿ ವಿ- ಒಂದು ಪ್ರತಿಭಟನೆಯನ್ನು ನಡೆಸಿದ್ವಿ. ನಮ್ಮೆಲ್ಲರ ಉದ್ದೇಶ ಏನು ಅಂತ ಹೇಳಿದ್ರೆ, ಹಾವೇರಿಯಲ್ಲಿ ಸ್ಥಾಪನೆ ಆಗಿರುವಂತಹ ವಿಶ್ವವಿದ್ಯಾನಿಲಯ ಉಳಿಬೇಕು ಅನ್ನುವ ನಿಟ್ಟಿನಲ್ಲಿ ಪ್ರತಿಭಟನೆ ನಡೀತಾ ಇದೆ. ಈಗಾಗಲೇ ರಾಜ್ಯ ಸರ್ಕಾರ ಒಂದು ಉಪಸಮಿತಿಯನ್ನ ನೇಮಕ ಮಾಡಿತ್ತು. ಆ ಉಪಸಮಿತಿಯಲ್ಲಿ ಉಪಮುಖ್ಯಮಂತ್ರಿ ಆದಂತಹ ಡಿ ಕೆ ಶಿವಕುಮಾರ್ ಜೊತೆಗೆ ಒಂದಷ್ಟು ಜನ ಶಾಸಕರನ್ನ ಸೇರ್ಕೊಂಡು ಸಮಿತಿ ಮಾಡಿತ್ತು. ಆ ಸಮಿತಿ ಇಡೀ ರಾಜ್ಯದ ವಿಶ್ವವಿದ್ಯಾನಿಲಯದ ಆರ್ಥಿಕ ಪರಿಸ್ಥಿತಿಯನ್ನ ಅಧ್ಯಯನ ಮಾಡೋದಕ್ಕಾಗಿ ಮಾಡಿದಂತ ಸಮಿತಿ. ಆದ್ರೆ ಆ ಸಮಿತಿ ಏನ್ ಮಾಡಿದೆ ಅಂದ್ರೆ, ಇವತ್ತು ಕೇವಲ ಒಂಬತ್ತು ವಿಶ್ವವಿದ್ಯಾನಿಲಯಗಳನ್ನ ಮುಚ್ಚಬೇಕು ಅಂತೇಳಿ ನಿರ್ಧಾರವನ್ನ ತಗೊಳ್ಳೋದಕ್ಕೆ ಹೊರಟಿದೆ. ಈ ನಿರ್ಧಾರ ಸಾಮಾನ್ಯ ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳು ಏನು ಓದ್ತಾ ಇದ್ದೀವಿ, ಈ ಎಲ್ಲ ವಿದ್ಯಾರ್ಥಿಗಳ ವಿರೋಧವಾದ ನಿರ್ಧಾರ ಆಗಿದೆ. ಹಾವೇರಿ ಅಂತ ನಗರದಲ್ಲಿ ಇರುವಂತ ವಿಶ್ವವಿದ್ಯಾನಿಲಯದಿಂದ ಇವತ್ತು ಸುಮಾರು ಮುನ್ನೂರ ಐವತ್ತು ವಿದ್ಯಾರ್ಥಿಗಳು ವಿಶ್ವವಿದ್ಯಾನಿಲಯದಲ್ಲಿ ಓದ್ತಾ ಇದ್ದಾರೆ. ಅದರಲ್ಲಿ ಸುಮಾರು ಇನ್ನೂರ ಮೂವತ್ತು ವಿದ್ಯಾರ್ಥಿನಿಯರು ಓದ್ತಾ ಇದ್ದಾರೆ. ಈ ರೀತಿಯಾಗಿ ಬಡ ಮತ್ತು ಪ್ರತಿಭಾವಂತ ಹೆಣ್ಣು ಮಕ್ಕಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಯೂನಿವರ್ಸಿಟಿ ಕ್ಯಾಂಪಸ್ನಲ್ಲಿ ಓದೋದಕ್ಕೆ ಸಾಧ್ಯ ಆಗಿತ್ತು. ಅಂತ ಒಂದು ಅವಕಾಶವನ್ನು ಇವತ್ತು ರಾಜ್ಯ ಸರ್ಕಾರ ಕಿತ್ಕೊಳ್ತಾ ಇದೆ. ಇದು ನಮ್ಮೆಲ್ಲರ ಶಿಕ್ಷಣದ ಹಕ್ಕನ್ನ ಕಿತ್ಕೊಳ್ಳುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಕೇವಲ ಆರ್ಥಿಕವಾದ ಸಂಕಷ್ಟದ ಹೊರೆಯನ್ನಿಟ್ಕೊಂಡು ರಾಜ್ಯ ಸರ್ಕಾರ ಈ ರೀತಿ ಮಾಡಬಾರ್ದು. ಸ್ವಲ್ಪವಾದ್ರೂ ಘನತೆ, ಗೌರವ, ಮರ್ಯಾದೆ ಅನ್ನೋದು ರಾಜ್ಯ ಸರ್ಕಾರಕ್ಕಿದ್ರೆ, ಸಿದ್ದರಾಮಯ್ಯ ಅವರಿಗೆ, ಡಿ ಕೆ ಶಿವಕುಮಾರಿಗೆ ಶಿಕ್ಷಣದ ಬಗ್ಗೆ ಕಾಳಜಿ ಇದ್ರೆ ವಿಶ್ವವಿದ್ಯಾನಿಲಯಗಳನ್ನ ಬಂದ್ ಮಾಡ್ತೀವಿ ಅನ್ನೋ ನಿರ್ಧಾರದಿಂದ ಹಿಂದೆ ಸರಿಬೇಕು. ಅದೇ ಕಾರಣಕ್ಕಾಗಿ ಇವತ್ತು ಸುಮಾರು ಅರ್ಧ ಗಂಟೆಗಳ ಕಾಲ ರಸ್ತೆಯನ್ನು ತಡೆ ಮಾಡಿ ಹೋರಾಟ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ನಿರ್ಧಾರದಿಂದ ರಾಜ್ಯ ಸರ್ಕಾರ ಹಿಂದೆ ಸರಿದೇ ಇದ್ರೆ ವಿದ್ಯಾರ್ಥಿ ಪರಿಷತ್ತು ದೊಡ್ಡ ಹೋರಾಟವನ್ನು ಮಾಡುತ್ತೆ ಅಂತ ಹೇಳ್ತಾ.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನ ನಾವು ಈಗ ಮೂರನೇ ಬಾರಿ ಈಗ ಪ್ರತಿಭಟನೆ ಮಾಡ್ತಾ ಇರೋದು. ಹಾವೇರಿ ಯೂನಿವರ್ಸಿಟಿ ಕ್ಲೋಸ್ ಮಾಡಿದ್ರೆ ನಾವ್ ಎಲ್ಲಿ ಹೋಗ್ಬೇಕು ಹಂಗಂದ್ರೆ ಓದಾಕ? Because ನಾವು ಧಾರವಾಡಕ್ಕೆ ಹೋಗ್ಬೇಕಾಗ್ತೈತಿ ಓದಾಕ. ಇಲ್ಲಿ ಎಷ್ಟೋ ಬಡ ಬಡ ವಿದ್ಯಾರ್ಥಿಗಳಿದ್ದಾರೆ. ಅವ್ರಿಗೆ ಇಲ್ಲೇ ಹಳ್ಳಿಗಳಿರೋ ಹಳ್ಳಿಗಳಿರೋ ಎಲ್ಲ ವಿದ್ಯಾರ್ಥಿಗಳಿಗೆ ಇಲ್ಲೇ ಆಲ್ಮೋಸ್ಟ್ ಓದಾಕ ಇಲ್ಲೇ ಬರ್ತಿರ್ತಾರ. ಎಷ್ಟೋ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಆಗೈತಿ ಹಾರ್ವೆ ಹಾವೇರಿ ಯೂನಿವರ್ಸಿಟಿ. ಇದನ್ನ ಬಂದ್ ಮಾಡಿದ್ರೆ ಏನಾಕೈತಿ ಮುಂದ? ಅವರೆಲ್ಲ ಎಲ್ಲಿ ಹೋಗ್ಬೇಕು ಓದಾಕ? ಅವ್ರು ಅಲ್ಲಿ ಹೋಗಕ್ ಆಗ ಆಗಕ್ ಆಗ್ತಾನ ಇಲ್ಲಿ ಓದಾಕತ್ತಾರ. ಸೊ ನೀವ್ ಇದ ಯೂನಿವರ್ಸಿಟಿ ಬಂದ್ ಮಾಡಿದ್ರೆ ಎಲ್ಲಿ ಹೋಗ್ಬೇಕು ನಾವು? ಇದು ರಾಜ್ಯ ಸರ್ಕಾರ ಬಿಟ್ಟಿ ಭಾಗ್ಯಗಳನ್ನ ನಾವೇನ್ ಕೊಡು ಅಂತ ಹೇಳಿದಿಲ್ಲಲ್ಲ ಅವ್ರಿಗೆ. ಅವ್ರು ಬಿಟ್ಟಿ ಭಾಗ್ಯಗಳಿಗೆ ಕೊಟ್ಟು ನಮಗ್ ಇಲ್ಲಿ ಯೂನಿವರ್ಸಿಟಿ ಬಂದ್ ಮಾಡಿ ನಾವೆಲ್ಲಿ ಹೋಗ್ಬೇಕು ಓದಾಕ? ಇದಕ್ ನಮಗ್ ನ್ಯಾಯ ಬೇಕ ಬೇಕ. ರಾಜ್ಯ ಸರ್ಕಾರ ಅವ್ರು ಬೇಗ ಇದನ್ನ ತೀರ್ಮಾನ ತಗೋಬೇಕಂತ ಹೇಳ್ತೇನೆ. Thank you.
ಪ್ರತಿಭಟನೆ ಮಾಡ್ತಾರೆ, ಹೋಗ್ತಾರೆ. ಬಟ್ ಯೂಸ್ ಆಗೋದೇನಂತಂದ್ರೆ, ಎಷ್ಟೋ ಕೆಲವರು ಬಡವರ ವಿದ್ಯಾರ್ಥಿಗಳು ದೂರದಿಂದ ಹೋಗಿ ಓದಕ್ಕಾಗಲ್ಲ, ಅವ್ರು ಓದೋದಕ್ಕೂ ಖರ್ಚು ಮಾಡೋಕ್ಕಾಗಲ್ಲ. ಇಲ್ಲಿ ಹತ್ರ ಇರೋ ಕಾಲೇಜ್ನಲ್ಲಿ ಏನಾದರೂ ಓಪನ್ ಆದ್ರೆ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗ್ತೈತಿ. ಇದಕ್ಕೆಲ್ಲ ದೊಡ್ಡವರೆಲ್ಲ ಸೇರಿ ಮಾತಾಡ್ಬೇಕು ಅನ್ನೋದು ನನಗೆ ಒಪಿನಿಯನ್. ಇದೇ ಥರ ಮಾಡ್ಕೊಂತ ಹೋದಂತಂದ್ರೆ ಬಡವರು ದೂರ ದೂರ ಹೋಗಿ ಆಗಕ್ ಆಗ್ಬೇಕಲ್ಲ, ಅದು ಒಂದು ಕ್ವಶನ್ ಮಾರ್ಕ್ ಐತಿ. So we want justice. Please do the well for the poor peoples, please, it my request.